ಕರ್ನಾಟಕ ಜೀವವೈವಿಧ್ಯ ಮಂಡಳಿ, ಸ್ನಾತಕೋತ್ತರ ಸಸ್ಯಶಾಸ್ತ್ರ ವಿಭಾಗ, ಹಾಸನ ವಿಶ್ವವಿದ್ಯಾಲಯ, ಹೇಮಗಂಗೋತ್ರಿ, ಕರ್ನಾಟಕ ರಾಜ್ಯ ಔಷಧಿ ಗಿಡಮೂಲಿಕಾ ಪ್ರಾಧಿಕಾರ, ದಕ್ಷಿಣ ಶುಷ್ಕ ವಲಯದ ಔಷಧಿ ಸಸ್ಯಗಳ ಜಾಗೃತಿ ಕಾರ್ಯಾಗಾರ.
ಎಲ್ಲರಿಗೂ ಕೂಡ ಮೆಡಿಸಿನಲ್ ಪ್ಲಾಂಟ್ ಸೆಕ್ಟರ್ಗೆ ನೀವು ಯಾವ ರೀತಿ ಕಾಂಟ್ರಿಬ್ಯೂಟ್ ಮಾಡ್ಬೋದು, what are all the openings in the sector, ನೀವು ಎಂಟರ್ಪ್ರಿನರ್ಶಿಪ್ ಹೋಗೋದಾದ್ರೆ ಏನೇನು ಮಾಡ್ಬೋದಾಗಿದೆ, ಏನೇನು ಅವಕಾಶಗಳಿದೆ ಅನ್ನೋದನ್ನ ಸ್ವಲ್ಪ ನೀವು ಯಾರು PG level ಅಲ್ಲಿ ಇದ್ದೀರಿ ಅಥವಾ ಡಿಗ್ರಿ ಸ್ಟೂಡೆಂಟ್ಸ್ ಇದ್ದೀರಿ, ನಿಮಗೆ ಒಂದು ಓಪನಿಂಗ್ಸ್.
ನಮ್ಮ ದೇಶ ಏನು ಜೀವ ವೈವಿಧ್ಯತೆಯಲ್ಲಿ ಅಗ್ರಗಣ್ಯ ಸ್ಥಾನ. ಪ್ರಾಣಿ, ಪಕ್ಷಿ, ಸಸ್ಯ ಎಲ್ಲ ಎಲ್ಲೂ ಇಲ್ಲದಂಥ ಪ್ರಭೇದಗಳು ನಮ್ಮ ದೇಶದಲ್ಲಿದೆ. ವೆಸ್ಟರ್ನ್ ಘಾಟ್ಸನ್ನು ಬಯೋಡೈವರ್ಸಿಟಿ ಹಾಟ್ಸ್ಪಾಟ್ ಅಂತಲೂ ಘೋಷಣೆ ಆಗಿದೆ.
ನಾವೆಲ್ಲರೂ ಕೂಡ ಚಿಕ್ಕ ವಯಸ್ಸಿನಿಂದ ಸಸ್ಯಗಳ ಒಡನಾಟದೊಂದಿಗೆ, ವಿವಿಧ ಪ್ರಾಣಿ ಪಕ್ಷಿಗಳ ಒಡನಾಟದೊಂದಿಗೆ ನಾವು ಬೆಳ್ಕೊಂಡ್ ಬಂದಿರ್ತೀವಿ. ಎಲ್ಲ ಒಂದ್ ಕಡೆ ಬಿದ್ದು ಮಂಡಿ ತರಿಸಿದಾಗ ಇಮ್ಮಿಡಿಯೇಟ್ಲಿ ಒಂದು ಏನು ಟ್ರೈಡಾಕ್ಸ್ ಪ್ರೊಕೆಮೆನ್ಸ್ ಅಂತ ಒಂದು ಆ ಸಸ್ಯದ ಒಂದು ಇದನ್ನ ಲೇಪನ ತಗೊಂಡು ಹಿಂಗೆ ಹಚ್ಬಿಟ್ಟು ಅದೇ that is ointment ಇದೆ.
ಅಥರ್ವ ವೇದದ ಉಪವೇದ ಈ ಆಯುರ್ವೇದ ಅಂತ ನಾವು ನಂಬಿದ್ದೀವಿ. ಅದೇ ತರ ಇದು ಏನು ಕೋಡಿಫೈಡ್ ಆಗಿತ್ತು ಮುಂಚೆ, ಗುರು ಪರಂಪರೆ, ಗುರು ಶಿಷ್ಯ ಪರಂಪರೆ ಇರ್ತಾ ಇತ್ತು. ಒಬ್ಬರಿಂದ ಒಬ್ಬರಿಗೆ, ಒಬ್ಬರಿಂದ ಒಬ್ಬರಿಗೆ ಅವರು ಗುರುಕುಲಗಳಲ್ಲಿ ಹೇಳ್ಕೊಡ್ತಾ ಹೋಗ್ತಾ ಇದ್ರು. ಅದನ್ನ ಹಂಗಾಗಿ ಶ್ಲೋಕದ ರೂಪದಲ್ಲಿ ಅದನ್ನ ಮೆಮರೈಸ್ ಮಾಡ್ತಾ ಇದ್ರು, ದಿನ ಹೇಳ್ತಾ ಇದ್ರು, ಅದನ್ನ ಮಾಡ್ತಾ ಹೋಗ್ತಾ ಇದ್ರು. ಅದಾದ ನಂತರದಲ್ಲಿ ಯಾವಾಗ ನಮಗೆ ಬರೆಯುವಂತ ಒಂದು ಎಲ್ಲ ಉಪಕರಣಗಳು ಸಿಗಕ್ ಶುರುವಾಯ್ತು, ಅವಾಗ ಅವರು ಈ ತಾಳೆಗರಿಗಳಲ್ಲಿ ಬರ್ಲಿಕ್ಕೆ ಶುರು ಮಾಡಿದ್ರು. ಈ ಏನು ಕೋಡಿಫೈಡ್ ನಾಲೆಡ್ಜ್ ಇದೆ ಅದನ್ನ ಬರ್ಲಿಕ್ಕೆ ಶುರು ಮಾಡಿದ್ರು. ಈ ತರದ ಬರೆಯಕ್ ಶುರು ಮಾಡಿದಂತ ಒಂದು ಡೇಟಾನ ನೋಡಿದಾಗ, ಡಾಕ್ಯುಮೆಂಟೇಶನ್ ನೋಡಿದಾಗ it is old as 6000 BC ಅಂತ ಇದನ್ನ ಹೇಳ್ತಾರೆ.
ಕಲ್ಟಿವೇಟ್ ಮಾಡಿರೋ ಅಂಥದ್ನ ಕೊಟ್ಟ ತಕ್ಷಣ ಎಲ್ಲಾದ್ರೂ ತಗೊಳಕ್ಕಾಗಲ್ಲ. ನಮಗೆ ಸರ್ಟೈನ್ ಕ್ವಾಲಿಟಿ ಗ್ರೇಡಿಂಗ್ ಎಲ್ಲ ಬೇಕು. ಸೊ ಇಂಡಸ್ಟ್ರಿಯಲ್ಲಿ ಯಾವ್ಯಾವ ತರ ಕ್ವಾಲಿಟಿ ಗ್ರೇಡಿಂಗ್ ಆಗತ್ತೆ, ನಮ್ಮ ಆಯುರ್ವೇದ, ಯುನಾನಿ, ಸಿದ್ಧ ಈ ತರ ಮೆಡಿಸಿನಲ್ ಡ್ರಗ್ ಪ್ರಿಪ್ರೇಷನ್ಸ್ ಇರುತ್ತೆ. 90% ಆಫ್ the medicines ಎಲ್ಲ PlantBased medicines ಆಗಿರುತ್ತೆ. ಓವರ್ ಆಲ್ ಒಂದು 10% ಅಷ್ಟು ಅನಿಮಲ್ ಬೇಸ್ಡ್ ರಾ ಮೆಟೀರಿಯಲ್ಸ್ನ ಯೂಸ್ ಮಾಡ್ತೀವಿ.
25% ಆಫ್ ಇವಾಗ ಏನು ಮಾಡರ್ನ್ ಮೆಡಿಸಿನ್ ಇದೆ, ಅದರಲ್ಲಿ ಪ್ಲಾಂಟ್ ಡಿರೈವ್ಡ್ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಿದ್ದಾರೆ. ಆಮೇಲೆ ಪ್ರತಿ ವರ್ಷ 15ರಿಂದ 20% ಅಷ್ಟು ಮೆಡಿಸಿನ್ ಪ್ಲಾಂಟ್ ಇಂಡಸ್ಟ್ರಿ ಗ್ರೋತ್ ಆಗ್ತಿದೆ.
ಫೇಮಸ್ ಕಂಪ್ನಿಗಳು ಗ್ಲೋಬಲ್ ಲೆವೆಲಲ್ಲಿ ಅಂತ ಹೇಳಿದ್ರೆ ಅಬೋಟ್ ಲ್ಯಾಬ್ರೋಟ್ರೀಸ್, ಬಯೋನೋವಾ, ಲುಪಿನ್ಸ್ ಈ ಥರ ಇದೆ.
ಹಾಸನಲ್ಲಿ ಎಲ್ಲ ಥರದ ಕ್ಲೈಮೆಟಿಕ್ ರೀಜನ್ ಇರ್ತದೆ. ಏನು ಸೆಂಟ್ರಲ್ ಡ್ರೈ ಝೋನ್ ಇರ್ಬೋದು ಅರಸೀಕೆರೆಯಲ್ಲಿ, ಮತ್ತು ಈಗ ಏನು ನಡೆಸ್ತಾ ಇದೀವಿ ಸದರ್ನ್ ಡ್ರೈ ಝೋನ್ ಇಲ್ಲಿ ಚನ್ನರಾಯಪಟ್ಟಣ, ಹಾಸನ ಮತ್ತು ಸಂಪಾಡ ಬೇಲೂರು ಈ ಕಡೆ ಇದೆ. ಮತ್ತು ಮಲೆನಾಡಿದೆ ಇಲ್ಲಿ ಸಕಲೇಶ್ಪುರದಲ್ಲಿ. ಮತ್ತು ಹಾಗೆ ಟ್ರಾನ್ಸಿಷನ್ ಝೋನ್ ಇದೆ, ಏನು ಹೊಳೆನರಸೀಪುರ, ಸಂಪಾಡ ಆಫ್ ಹಾಸನ್, ಆಲೂರು, ಅರಕಲಗೂಡು, ಬೇಲೂರು ಎಲ್ಲ ಬರ್ತದೆ. ಸೊ ಇಲ್ಲಿ ಎಲ್ಲ ಥರದ ರೀಜನ್ನು ನಮ್ಮ ಹಾಸನಲ್ಲಿದೆ.